ಆದ ಸಂದೇಶಗಳು ಇವತ್ತಿಗೂ ಪ್ರಸ್ತುತ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀವಿ ನಮ್ಮ ಬದಲಾವಣೆಯ ಹರಿಕಾರರ ಬಗ್ಗೆ ಬಹಳ ಹೆಮ್ಮೆ ನಮಗೆ ಆದ್ರೆ ಆ ಧಾವಂತದಲ್ಲಿ ಆತ್ಮ ವಿಮರ್ಶೆ ಮಾಡ್ಕೊಳ್ಳೋದನ್ನ ಮಾರ್ತೋಗ್ತೀವಿ ನೂರಿನ್ನೂರು ವರ್ಷಗಳ ಹಿಂದಿನ ದಾರ್ಶನಿಕರು ಐತಿಹಾಸಿಕ ಪುರುಷರೆಲ್ಲ ಇವತ್ತಿಗೂ ಪ್ರಸ್ತುತ ಅಂದ್ರೆ ನಾವಿನ್ನು ಬದಲಾಗದೆ ಉಳ್ಕೊಂಡಿದ್ದೀವಿ ಅಂತ ತಾನೇ ಅರ್ಥ ಆವತ್ತಿನ ವಿಷಯಗಳು ಇವತ್ತಿಗೂ ಪ್ರಸ್ತುತ ಅಂತಂದ್ರೆ ನಾವು ಇನ್ನೂ ಹಾಗೆ ಡೋಂಟ್ ಲರ್ನ್ ಫ್ರಮ್ ದ ಹಿಸ್ಟ್ರಿ ಟು ರಿಪೀಟ್ ಇಟ್ ಅಂತ ಹೇಳ್ತಾರೆ ನಾನು ಮೊನ್ನೆ ಕೆಲವು ದಿನಗಳ ಹಿಂದೆ ಸ್ನೇಹಿತರೊಬ್ಬರು ಕುವೆಂಪುರ ಅವರ ನಿಶ ನಿರಂಕುಶಮತಿಗಳಾಗಿ ಆಡಿಯೋ ಬುಕ್ ಮಾಡಿದ್ರು ಅದನ್ನ ಕೇಳು ಹಾಗೆ ಅಂತ ಕಳಿಸಿದ್ರು ಅದ್ರಲ್ಲಿ ಹೇಳ್ತಾ ಇದ್ದ ಅನಸ್ತು ಐವತ್ತು ವರ್ಷಗಳ ಹಿಂದೆ ಸೆವೆಂಟಿ ಫೋರ್ ನಲ್ಲಿ ಅವರ ಎಸ್ ನಾನು ಹುಟ್ಟಿದ ವರ್ಷ ಆವತ್ತು ಹೇಳಿದ ಮಾತುಗಳು ಇವತ್ತಿಗೂ ಪ್ರಸ್ತುತ ಅನಿಸ್ತು ಹಾಗೆ ತುಂಬಾ ಹೆಮ್ಮೆ ಆಯ್ತು ಕೊಂಪುರವ್ರ ಬಗ್ಗೆ ಇವತ್ತಿಗೂ ಕುವೆಂಪು ಪ್ರಸ್ತುತ ಅಂತ ಹೆಮ್ಮೆಯಿಂದ ನಾನು ಹೇಳ್ಕೋಬಹುದು ಅಂತ ಆದ್ರೆ ಅಷ್ಟೇ ದುಃಖ ಕೂಡ ಆಯ್ತು ನಾವಿನ್ನೂ ಬದಲಾಗಿಲ್ಲ ಕೊಂಪುರ್ ಅಂತ ಕುವೆಂಪು ಅವರು ಹೇಳಿದ್ರು ನಾವ್ ಬದಲಾಗಿಲ್ಲ ಇನ್ನೂ ಆಗಿದ್ವಿ ಇವತ್ತೂ ಪ್ರಸ್ತುತ ಆಗಿದ್ದಾರೆ ಅವರು ಇತಿಹಾಸದ ಬಗ್ಗೆ ಮಾತಾಡ್ತಾ ಈ ಚಲನಚಿತ್ರೋತ್ಸವದಲ್ಲಿ ಆ ಸಿನಿಮಾದಂತಹ ಪ್ರಭಾವಶಾಲಿ ಮಾಧ್ಯಮದ ಮೂಲಕ ಶಾಂತಿ ಪ್ರೀತಿ ಸಮಾನತೆ ತರೋಕೆ ಪ್ರಯತ್ನಿಸಿದ ಇತಿಹಾಸದಲ್ಲಿ ನಮ್ಮ ಸಿನಿಮಾ ಇತಿಹಾಸದಲ್ಲಿರೋ ಹಿರಿಯರನ್ನ ಸ್ಮರಿಸುವ ಒಂದು ಅದ್ಭುತ ಕೆಲಸ ಆಯ್ತು ನಾನು ಕೆಲವು ಅಂತ ಕಾರ್ಯಕ್ರಮಗಳ ಭಾಗ ಆಗಿದ್ದೆ ಅದರಲ್ಲಿ ಒಂದು ಸತೀ ಸುಲೋಚನ ಅದು ತುಂಬಾ ಇಂಟ್ರೆಸ್ಟಿಂಗ್ ಒಂದು ಕೆಲಸ ಮಾಡಿದ್ರು ಆ ಚಿತ್ರೋತ್ಸವದ ಕಡೆಯಿಂದ ಅದರಲ್ಲಿ ಭಾಗಿಯಾಗಿದ್ದ ಕಲಾವಿದರು ತಂತ್ರಜ್ಞರು ಇವರೆಲ್ಲರ ಫ್ಯಾಮಿಲಿ ಅವರನ್ನ ವಂಶಸ್ಥರನ್ನ ಕರೆಸಿ ಅವ್ರ ಮೂಲಕ ಇವರನ್ನ ಅರಿಯೋ ಪ್ರಯತ್ನ ಆಯ್ತು ಅವ್ರನ್ನ ಅಭ್ಯಾಸ ಮಾಡುವ ಪ್ರಯತ್ನ ಆಯ್ತು ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಕಾಣಿಸಿದ್ದು ಅದರ ಲೇಖಕ ಬೆಳ್ಳಾವಿ ನರಹರಿ ಶಾಸ್ತ್ರಿ ಅವರ ಮೊಮ್ಮಗ ಬಂದು ಮಾತಾಡಿದ್ರು ಅವ್ರು ಮಾತಾಡಿದ ತುಂಬಾ ಇಂಟ್ರೆಸ್ಟಿಂಗ್ ಆದ ಕೆಲವು ವಿಷಯವನ್ನು ಹೇಳ್ತಾರೆ ಅವ್ರ ಬಗ್ಗೆ ಹೇಗಾದ್ರೆ ಅದು ಬೊಮ್ಮಗರ ಪರ್ಸ್ಪೆಕ್ಟಿವ್ ಅವ್ರು ಹೇಗಿದ್ರು ನರೇಂದ್ರ ಶಾಸ್ತ್ರಿ ಅವರು ಹೇಗಿದ್ರು ಅಂತ ಅವ್ರು ಹೇಳಿದ್ರು ತುಂಬಾ ಸಂಪ್ರದಾಯಸ್ಥರು ಶಿಖೆ ಎಲ್ರಿಗೂ ಕಡ್ಡಾಯ ಮೊಮ್ಮಕ್ಳಿಗೂ ಸಹ ಕಡ್ಡಾಯ ಅವರು ಕಡ್ಡಾಯವಾಗಿ ಶಿಖೆ ಇಟ್ಕೊಂತ ಇದ್ರು ಕಚ್ಚೆ ಧರಿಸ್ತಾ ಇದ್ರು ಬೆಳಗ್ಗೆ ಪೂಜೆ ಪುರಸ್ಕಾರ ಮಾಡ್ತಾ ಇದ್ರು ಸಂಧ್ಯಾ ವಂದರೆ ಮಾಡ್ತಾ ಇದ್ರು ಇವೆಲ್ಲ ಕಡ್ಡಾಯ ಅಂತ ಆ ತರದ ಸಾಂಪ್ರದಾಯಿಕ ಹಿಂದನೆಯಿಂದ ಬಂದಂತ ಒಬ್ಬ ಲೇಖಕ ಮಾಡಿದ ಸಿನಿಮಾ ಯಾವುದು ಸತಿ ಸುಲೋಚನ ಹಾಗೆ ನೋಡಕ್ಕೋದ್ರೆ ರಾಮ ರಾಮಾಯಣದ ನಾಯಕ ರಾಮ ಇಟ್ಕೊಂಡು ಮಾಡಬಹುದಾಗಿ ಸಿನಿಮಾ ಇಟ್ಟಿಸ್ಕೊಬಹುದಾಗಿತ್ತು ಆದರೆ ಅವ್ರು ಮಾಡಿದ ಸಿನ್ಮಾ ಸತಿ ಸುಲೋಚನ ಅಷ್ಟೊಂದು ಸಾಂಪ್ರದಾಯಿಕ ಹಿನ್ನೆಲೆಯಿಂದ ಬಂದು ಕೂಡ ಅದನ್ನು ಮೀರೋ ಒಂದು ಪ್ರಯತ್ನ ಇತ್ತಲ್ಲ ಅದನ್ನು ಕಾಣಿಸ್ತು ಅದು ಸತಿ ಸುಲೋಚನ ಮೂಲಕ ಯುದ್ಧದ ಬಗ್ಗೆ ಮಾತಾಡೋದು ಶಾಂತಿ ಬಗ್ಗೆ ಮಾತಾಡುದು ಯುದ್ಧದ ವಿರುದ್ಧದ ಒಂದು ದನಿ ಒಂದು ಹೆಣ್ಣಿನ ಮೂಲಕ ಇತ್ತಿದ್ರು ಒಂದು ಹೆಣ್ಣಿಗೆ ಶಿಕ್ಷಣ ಸಿಕ್ಕಿದ್ರೆ ಇಡೀ ತಲೆಮಾರಿಗೆ ಶಿಕ್ಷಣ ಸಿಕ್ಕ ಹಾಗೆ ಅಂತ ಹೇಳ್ತಾರೆ ಅವಳು ಅವರ ಮಕ್ಕಳನ್ನ ಅವಳ ಮಕ್ಕಳನ್ನ ಎಜುಕೇಟ್ ಮಾಡ್ತಾರೆ ಆ ಮಕ್ಕಳೇ ಮುಂದಿನ ಪ್ರಜೆಗಳು ಸೊ ಈ ತರದ ಸಾಂಪ್ರದಾಯಿಕ ಹಿನ್ನೆಲೆಯಿಂದ ಬಂದಂತ ಒಬ್ಬ ಲೇಖಕ ಇಷ್ಟು ದೊಡ್ಡ ಕೊಡುಗೆ ನೀಡಿತು ಅದು ನಮ್ಮ ಇತಿಹಾಸ ನಾನು ಮಟ್ಟಿಗೆ ಒಬ್ಬ ಒಳ್ಳೆಯ ಲೇಖಕ ತನ್ನ ಇತಿಮಿತಿಗಳನ್ನು ತನ್ನ ಆ ನೆಲೆಗಟ್ಟಿನ ಇತಿಮಿತಿಗಳನ್ನ ಅಂದಿನ ಸಮಾಜದ ಇತಿಮಿತಿಗಳನ್ನ ಅಂದಿನ ಸಮಾಜದ ಸತ್ಯವನ್ನ ಇಂಚಿಂಚಾಗಿ ತಳಿತಾ ತಳಿತಾ ವಿಸ್ತರಿಸಬೇಕು ಅಂತ ಕೆಲಸ ಅವರಿಂದ ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಆ ಸಮಾರಂಭದಲ್ಲಾಯ್ತು ಆ ಸುಬೈ ನಾಡು ಅವರ ಮೊಮ್ಮಗ ಸೃಜನ್ ಲೋಕೇಶ್ ಹೇಳಿದ್ರು ಇವರನ್ನೆಲ್ಲ ನೆನಪಿಸ್ಕೊಳ್ಳೋದಕ್ಕೆ ನಾವು ಏನ್ ಮಾಡ್ತಾ ಇದೀವಿ ಇವ್ರನ್ನೆಲ್ಲ ಮರ್ತೇ ಬಿಡ್ತಾ ಇದೀವಿ ನಮ್ಮ ಇತಿಹಾಸ ನಾನ್ ನಾವು ನಮ್ ಗಾಪ ಇಟ್ಕೋಬೇಕು ನಿಜ ಇಂಥದ ದೊಡ್ಡ ದೊಡ್ಡ ಮನುಷ್ಯರ ಅಷ್ಟೊಂದು ಕೊಡುಗೆ ಕೊಟ್ಟಂತವ್ರು ಎಲ್ಲರನ್ನು ನಾವು ಸ್ಮರಿಸ್ಬೇಕು ಸ್ಮರಿಸ್ತಾನೇ ಇರಬೇಕು ಅದಕ್ಕೆ ಅವ್ರು ಸ್ಮಾರಕ ಆಗಬೇಕು ಅಂದ್ರೆ ಹೆಸರಾದ ನಂತರ ಏನ್ ಮಾಡಬೇಕು ಅಂತ ನನಗೆ ಬರೀ ನೂರು ಹೆಸರಲ್ಲಿ ಅದು ಒಂದು ಹೆಸರಾಗಿ ಬರೀ ಹೆಸರು ಹೆಸರಾಗಿ ಉಳ್ಕೊಬೇಕು ಯಾಕೆ ಸುಮಾರು ಹೆಸರುಗಳಿಗೆ ನಾವು ಯಾರಿದ್ರು ಅಂತ ತಿಳ್ಕೊಳಕ್ ಹೋಗಲ್ಲ ಅಷ್ಟೇ ಹೆಸರು ಹೇಳ್ತಾ ಇರ್ತೀವಿ ಸ್ಮಾರಕದ ಹೆಸರು ಹೇಳ್ತಾ ಇರ್ತೀವಿ ಅಲ್ಲಿಗೆ ಉಟ್ಬಿಡ್ತಾ ಇರ್ತೀವಿ ಮುಂದೇನಾಗಬೇಕು ಅನ್ನೋ ನನ್ನ ಅನ್ನೋ ಪ್ರಶ್ನೆ ನನ್ನ ಕಾಲ ಶುರು ಮಾಡ್ತೇವೆ ಅದು ಬಸವಣ್ಣ ಆಗ್ಬು ಬಂದ್ರು ಸ್ಥಾವರ ಕಳಿಬಂತ ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರೆ ಇವೆಲ್ಲ ಹೋಗ್ತವೆ ಆಕ್ಚುಲಿ ಇವರೆಲ್ಲರೂ ಜಂಗಮ ಆಗಬೇಕು ಅಂತ ನನ್ನ ಆಸೆ ಪುಸ್ತಕ ಆಗ್ಬೇಕು ಲೈಬ್ರರಿ ಆಗ್ಬೇಕು ಡಿಜಿಟಲ್ ಲೈಬ್ರರಿ ಆಗ್ಬೇಕು ಪಠ್ಯ ಆಗ್ಬೇಕು ಜಂಗಮ ಆಗ್ಬೇಕು ಜಂಗಮ ಒಂದು ತಲೆಮಾರಿಂದ ಇನ್ನೊಂದು ತಲೆಮಾರಿಗೆ ಹರಿತಾ ಹೋಗಬೇಕು ಅಂತ ಇದ್ರ ಬಗ್ಗೆ ನಾವೆಲ್ಲರೂ ಗಮನ ಹರಿಸಬೇಕು ಅಂತ ನನ್ಗೆ ಅನ್ಸುತ್ತೆ ಸ್ತ್ರೀ ಸಮಾನತೆಯ ಬಗ್ಗೆ ಇರೋದು ಉದಾಹರಣೆ ನನ್ಗೆಕೊಂಡಿದ್ದ ಅಂದ್ರೆ ಇತಿಹಾಸ ಏನು ಅಂತ ನಾವು ಗುರುತಿಸಿ ಅಧಿಕಾರದಲ್ಲಿ ಇರೋರಿಗೆ ಹೇಳ್ಬಿಡ್ಬೇಕಾಗಿದೆ ಯಾಕಂದ್ರೆ ಇತಿಹಾಸದಲ್ಲಿ ನಮ್ಮನ್ನ ಕಳೆ ಹೋಗ್ ಮಾಡ್ತಾ ಇದ್ರು ಅದಕ್ಕೋಸ್ಕರ ಜಾತಿ ಪದ್ಧತಿಯ ವಿರುದ್ಧದ ದನಿ ಎತ್ತಿ ಸಮಾನತೆಯನ್ನು ಸಾಧಿಸ ಒಂದೇನು ಉದಾಹರಣೆ ನಮ್ಮ ಮತ್ತೊಬ್ಬ ಸಾಂಸ್ಕೃತಿಕ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅವರ ಸರ್ ತಮಾಷೆ ಏನಂದ್ರೆ ರಾಜ್ಕುಮಾರ್ ಅವರ ಹೆಸರನ್ನು ಚಪ್ಪಾಳಿ ಗಿಡಿಸೋದಕ್ಕೆ ಉಪಯೋಗ ಉಪಯೋಗಿಸಿ ಉಪಯೋಗಿಸಿ ನಾವು ಅಲ್ಲಿಗೆ ಅವರನ್ನ ಮುಗಿಸಿ ಬಿಡ್ತಾ ಅದಕ್ಕಿಂತ ಆಚೆ ನೋಡೋಣ ಮೊದಲನೇ ಉದಾಹರಣೆ ಬೇಡರ ಕಣ್ಣಪ್ಪ ದೇವರಿಗೆ ತನ್ನ ಆಹಾರವಾದ ಮಾಂಸವನ್ನು ಕೊಟ್ಟವನು ದೇವಸ್ಥಾನದ ದೇವಸ್ಥಾನದಲ್ಲಿ ಮಾಂಸನ ಅಂತ ಇವತ್ತು ಬೇರ್ತಾ ಇಲ್ಲ ನಾವು ಅಂದಿನ ದಿನದಲ್ಲೇ ದೇವರಿಗೆ ಮಾಂಸವನ್ನು ಅರ್ಪಿಸ ಬಹುಜನರ ಆಹಾರವನ್ನ ಬಹುಜನರೇ ಅಂತ ಒಪ್ಕೊಂಡು ತಮ್ಮನ್ನ ತಾವು ಹೊರಸ್ ತಿನ್ನುವರು ಅಂತ ಸ್ವಘೋಚಿಸ ಸ್ವಘೋಷಿತ ಕೀಳರಿಮೆಯನ್ನು ತಂದುಕೊಳ ಹಾಗೆ ಮಾಡಲಾಗಿತ್ತು ಅದನ್ನ ಸಹಜಗೊಳಿಸಲಾಗಿತ್ತು ಈ ಕಣ್ಣಪ್ಪ ಭಕ್ತಿಯನ್ನ ಹೇಳ್ತಾನೆ ಧರ್ಮದ ಸರಿ ತಪ್ಪುಗಳನ್ನ ಹೊರಗೆ ಹೆಚ್ಚಿ ಕಟ್ಟ ಸಂಪ್ರದಾಯಸ್ಥರು ಸ್ವೈಚ್ಛೆಯಿಂದ ಹೌದು ಇವನು ಸರಿ ಅನ್ನೋ ತರ ಸಮಾನತೆಗೆ ಮುಖ ಮಾಡೋದಕ್ಕೆ ದೂರಿದ ನಾಯಕ ನಮ್ಮ ಕಣ್ಣಪ್ಪ ಈ ವಿಚಾರದಲ್ಲಿ ನಾನು ನಮ್ಮ ಮಾನ್ಯ ಮುಖ್ಯ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಅವರು ಕೊಟ್ಟ ಒಂದು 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 ಕಟ್ಟಿತನ ಹೇಳಿಕೆ ಅವರೊಂದ್ಸಲ ಒಂದ್ ಮಾಂಸ ಹೇಳಿದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ತೀನಿ ಏನ್ ತಪ್ಪು ಅಂತ ಆ ತರದ ನಾಯಕರು ನಮ್ಗೆ ಅವಶ್ಯಕ ಸತ್ಯವನ್ನ ಧೈರ್ಯವಾಗಿ ಹೇಳೋದಕ್ಕೆ ನಮ್ಮ ಮೂಢನಂಬಿಕೆಗಳನ್ನ ಹೊರಗೆ ಹಚ್ಚಿ ತಿದ್ದೋದಕ್ಕೆ ಆತರದ ನಾಯಕರು ತುಂಬಾ ಅವಶ್ಯಕ ಎರಡನೇ ಉದಾಹರಣೆ ನನಗೆ ಕಂಡಿದ್ದು ಸನಾದಿಯಪ್ಪನ ಸನಾದಿಯಪ್ಪನದಲ್ಲಿ ಒಂದು ಸೀನ್ ನನಗೆ ತುಂಬಾ ಮನಸ್ಸಿಗೆ ತಟ್ಟಿದ್ದು ಇವತ್ತಿಗೂ ನಾನು ಎಲ್ಲಾ ಕಡೆಗೂ ಅದನ್ನ ಎಲ್ಲಾ ಕಡೆಗೂ ಅದನ್ನ ಉದಾಹರಣೆಯಾಗಿ ಹೇಳ್ತಾ ಇರ್ತೀನಿ ಮೊದಲು ಆ ಅಲ್ಲಿ ಜಯಪ್ರದ ಅವರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ ದೇವಸ್ಥಾನದಲ್ಲಿ ಆ ಕುಮಾರ್ ಅವರು ಅಪ್ಪಣ್ಣ ಸನಾದಿ ನೋಡ್ತಾ ಇರ್ತಾರೆ ನೋಡ್ಸ್ತಾ ನೋಡಿಸ್ತಾ ಡಾನ್ಸ್ ಎಲ್ಲ ಮುಗಿದು ಹೋಗುತ್ತೆ ಇವರು ಅದರಲ್ಲಿ ಅಷ್ಟೊತ್ತು ನೋಡಿಸಿ ಅದಾದ ನಂತರ ಮುಗಿಸ್ತಾರೆ ಅಷ್ಟೊಳಗ ಮಂಗಳಾರತಿ ತಿಳಿಡುತ್ತೆ ಮಂಗಳಾರತಿ ಮುಗಿದ ನಂತರ ಪೂಜಾರಿ ಕರ್ಪೂರವನ್ನು ತಂದು ಇವರ ಎದುರುಗಡೆ ನೆಲದ ಮೇಲೆ ತಳ್ಳಿ ಹೋಗ್ತಾರೆ ನಾವೆಲ್ಲ ಈಗಿನ ಕಾಲದ ಬಂಡಾಯದ ನಾವೇನ್ ಮಾಡ್ತಾ ಇದ್ವಿ ಅದ್ರ ಶೋಷಣೆ ವಿರುದ್ಧ ಜಾತಿ ಪದ್ಧತಿ ವಿರುದ್ಧ ದನಿ ಎತ್ತಬೇಕು ಅಂದ್ರೆ ಅಲ್ಲೇ ಅಲ್ಲೇ ದನಿ ಎತ್ ಬಿಡ್ತಾ ಇದ್ವಿ ಆದ್ರೆ ರಾಜ್ಕುಮಾರ್ ಏನು ಮಾಡೋದಿಲ್ಲ ಅಲ್ಲಿ ಜನಾರ ಪಣ್ಣ ಏನು ಭಕ್ತಿಯಿಂದ ಆ ಕರ್ಪೂರಕ್ಕೆ ನಮಸ್ಕಾರ ಮಾಡಿ ಕಣ್ಣು ಕುತ್ಕೊಂಡು ಎದ್ದು ಹೋಗುತ್ತೆ ಆದ್ರೆ ನೋಡೋವ್ರಿಗೆ ಮೈಯೆಲ್ಲ ಉರಿಯುತ್ತೆ ಅದು ಅವರ ಅರಿವು ಸಿನಿಮಾದ ಅರಿವು ರಾಜ್ಕುಮಾರ್ ಅವರ ಅವರ ಸಿನಿಮಾದ ಅರಿವು ಅಂತ ನಮ್ಗೆಸುತ್ತೆ ಇದರಲ್ಲಿ ಬರೀ ರಾಜ್ಕುಮಾರ್ ರಾಜ್ಕುಮಾರ್ ಅವ್ರನ್ನ ಮೆಚ್ಚೋರು ಅಥವಾ ಶೋಷಣೆಗೆ ಒಳಗಾದವರು ಮಾತ್ರ ಇದು ಮೈ ಉರಿಯೋದಿಲ್ಲ ಸಬರ್ಣೀಯರಿಗೂ ಅದೇ ಭಾವನೆ ಹುಟ್ಟಿಸುವಂತ ಒಂದು ದೃಶ್ಯ ಅದು ಇಲ್ಲಿ ನಾವು ಅವರ ಇನ್ಕ್ಲೂಸಿವಿಟಿಯನ್ನ ನಾವು ನೋಡಬೇಕಾಗುತ್ತೆ ಸವರ್ಣೀಯರು ಎಲ್ಲರೂ ಶೋಷಕರಲ್ಲ ಅವರನ್ನು ಒಳಗೊಳ್ಳುವ ಒಂದು ಪ್ರಕ್ರಿಯೆ ಪ್ರಕ್ರಿಯೆ ಇದೆಯಲ್ಲ ಅದು ಈ ಸಿನಿಮಾಗಳನ್ನು ನಾವು ಕಾಣಬಹುದು ಇನ್ನೊಂದು ಉದಾಹರಣೆ ನಾನು ನಿಮ್ಗೆಲ್ರಿಗೂ ನಿಮ್ಗೆ ಯಾರಿಗೂ ಹೇಳದೇ ಬೇಕಾಗಿಲ್ಲ ಸತ್ಯ ಹರಿಶ್ಚಂದ್ರದ ಸಮಾನತೆಯ ಸಮಾನತೆಯ ಹಾಡು ಕುಲದಲ್ಲಿ ಕೇಳಿ ಯಾವುದು ಹುಚ್ಚಪ್ಪ ಮತದಲ್ಲಿ ಮೇಲೆ ನಾವೆಲ್ಲರೂ ಎಲ್ಲಾ ಸಮಾರಂಭದ ಕೊನೆಯಲ್ಲೂ ಹಾಡಿ ಕೊಂಡು ಹೋಗ್ಬಿಡ್ತೀವಿ ಅದರ ಅರ್ಥ ನಾವು ಒಂದು ಪದ ತುಂಬಾ ಸರಳವಾದ ಪದಗಳು ಪದಗಳನ್ನ ನಾವು ಗುರುತಿಸಿದ್ರೆ ಒಂದು ತರದ ಸಮಾನತೆಯಮ್ಮದು ಅಂತಾನೆ ಹೇಳಬಹುದು ಇದು ನಮ್ಮ ಇತಿಹಾಸ ನಮ್ಮ ಚಿತ್ರ ಚಿತ್ರರಂಗದ ಒಂದು ಇತಿಹಾಸದ ಧ್ವನಿ ಇತಿಹಾರ ಇತಿಹಾಸದ ನೆರೆಟವ್ ಇಲ್ಲಿ ಯಾವ ವಿರುದ್ಧ ಹೋರಾಟ ಇಲ್ಲ ಇದು ಎಲ್ಲರನ್ನೂ ಒಳಗೊಳ್ಳುವ ಒಂದು ಪ್ರಕ್ರಿಯೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿಸುವ ಪ್ರಕ್ರಿಯೆ ಪುರಾಣವನ್ನು ಪುರಾಣವಾಗಿ ಇತಿಹಾಸವನ್ನು ಇತಿಹಾಸವಾಗಿ ನೋಡ್ತಾನೆ ಇತಿಹಾಸದ ತಪ್ಪುಗಳಿಗೆ ಇಂದಿನ ಪೀಳಿಗೆಗೆ ಶಿಕ್ಷೆ ಕೊಡದೆ ಕಠೋರ ಸತ್ಯಗಳನ್ನ ದೃಢವಾದ ದನಿಯಲ್ಲಿ ಮನ ಕರಗಿಸುವ ಮೈ ನವಿಲೇಳಿಸುವ ನಗಿಸುವ ಕಥೆಗಳ ಮೂಲಕ ಶಿಕ್ಷಣದಿಂದ ಅದರಿಂದ ಕಲಿಯೋದಾಗಿ ತೋರಿಸೋ ಈ ವಿಧಾನದಂತ ಬದಲಾವಣೆಗೆ ಬೇರೆ ಸಂವಿಧಾನಿಕ ಮಾರ್ಗ ನಮಗೆ ಸಿಗಲಾರದು ಅಂತ ನನಗನ್ಸ್ ಇಂಥ ಜನಪರ ಹಾದಿಯಲ್ಲಿ ಜನಮನದಲ್ಲಿ ಅರಿವು ಮೂಡಿಸಿದ ಸಮಾನತೆಯ ಶಾಂತಿಯ ಜೀವಪ್ರೀಕೆ ಹಾದಿಯಲ್ಲಿ ನಡೆಸಿದ ಹಲವಾರು ಚಲನಚಿತ್ರಗಳನ್ನ ಕಲೆ ಹಾಕಿ ಕಲಿಯೋಕೆ ಅವಕಾಶ ಮಾಡಿಕೊಟ್ಟ ಈ ಚಲನಚಿತ್ರೋತ್ಸವದ ಆಯೋಜಕರಿಗೆ ಪ್ರೇಕ್ಷಕ ಭಕ್ತ ವರ್ಗ ನೀಡಿದ ಭರವಸೆಗೆ ಧನ್ಯವಾದ ಹೇಳ್ತಾ ಕೊನೆಯದಾಗಿ ರಾಜಕೀಯ ಪ್ರೇರಿತ ಯುದ್ಧಗ್ರಸ್ತ ಕಾಶ್ಮೀರ ಮಣಿಪುರ ಯುಕ್ರೇನ್ ವ್ಯಾಜದಲ್ಲಿ ಒಂದು ನಮ್ಮ ಸೋದರ ಸೋದರಿಯರಿಗೆ ಶೀಘ್ರದಲ್ಲಿ ಶಾಂತಿ ಬದುಕುವ ಹಕ್ಕು ಬದುಕುವ ಸಮಾನ ಹಕ್ಕು ಸಿಗಲಿ ಅಂತ ಆಶಿಸ್ತಾ